ಶ್ರೀ ಬೈರೇಗೌಡ ಕೃಷಿ ಕ್ಷೇತ್ರ ಕಾಯಕ ರತ್ನಶ್ರೀ.
ಶ್ರೀ ಬೈರೇಗೌಡ ಎಂ ರವರು ಶ್ರೀಮತಿ ಲೇಟ್ ಕೆಂಪಮ್ಮ ಮತ್ತು ಲೇಟ್ ಮಾರಣ್ಣರವರ ಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿ ಶ್ರೀಯುತರು ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ನರಸಾಪುರ ಗ್ರಾಮದಲ್ಲಿ ಮೂವತ್ತು ವರ್ಷಗಳಿಂದ ಕೃಷಿಕರಾಗಿ ಜೀವನ ಸಾಗಿಸುತ್ತಿದ್ದಾರೆ. ಇವರು ತರಕಾರಿ ಬೆಳೆಯುವುದರಲ್ಲಿ ಪ್ರವೀಣರಾಗಿದ್ದಾರೆ. ಅಲ್ಲದೆ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯುವ ಪೀಳಿಗೆಗೆ ವ್ಯವಸಾಯದ
ಬೈರೇಗೌಡರವರಿಗೆ ಧನ್ಯವಾದಗಳು.
ಅಲ್ಲದೆ ಬಡವರಿಗೆ ವಿದ್ಯಾಭ್ಯಾಸಕ್ಕಾಗಿ
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಖಾಜಾ ಸಾಬ್ ಉಜ್ಜಾ ಸಾಬ್ ಕಲ್ಲೂರರವರು ಕಲಾಕ್ಷೇತ್ರ, ಹಾಗೆ ಆರ್ ಟಿ ಪರಮೇಶ್ವರಪ್ಪ ರವರು ಶಿಕ್ಷಣ ಕ್ಷೇತ್ರ.
ವ್ಯವಸಾಯದ ಅಭಿವೃದ್ಧಿಗೆ
ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಹಾಸೀನರಾಗಿ.
ಸಾಬ್ ಮತ್ತು
ತದನಂತರ ವೀರಪ್ಪ ಸಾರಂಗಪ್ಪ ರಾಂಪುರ ಕಲಾಕ್ಷೇತ್ರ.
ಅರವತ್ತರಲ್ಲಿ ಕರಮುಡಿ ಗ್ರಾಮದಲ್ಲಿ ಜನಿಸಿ ಇವರು ಬಡ ಕುಟುಂಬದಲ್ಲಿ ಜನಿಸಿದ್ದರಿಂದ ಯಾವುದೇ ವಿದ್ಯಾಭ್ಯಾಸವನ್ನು ಮಾಡಲು ಸಾಧ್ಯವಾಗಲಿಲ್ಲ. ಶ್ರೀ ಕರವೀರಭದ್ರೇಶ್ವರ ನಾಟ್ಯ ಸಂಘ ಕರಮುಡಿಯಲ್ಲಿ ಮೂವತ್ತು ವರ್ಷಗಳಿಂದ ಕಲಾ ಸೇವೆಯನ್ನು ಮಾಡುತ್ತಾ ಬಂದಿರುತ್ತಾರೆ. ಶ್ರೀ ಉಚ್ಚೀರೇಶ್ವರ ಮಹಾತ್ಮೆ ಎಂಬ ಭಕ್ತಿ ಪ್ರಧಾನ ನಾಟಕದಲ್ಲಿ ಉಚ್ಚೀರಪ್ಪಜ್ಜನ ಮುಖ್ಯ ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸಿ ಎಂಬತ್ತಾರು ಪ್ರದರ್ಶನಗಳನ್ನು ಮಾಡಿರುತ್ತಾರೆ. ಅಲ್ಲದೆ ಜನಪದ ಗೀತೆಗಳು, ಭಜನೆ ಗೀತೆಗಳನ್ನು ಅದ್ಭುತವಾಗಿ ಹಾಡುತ್ತಾರೆ. ಇವರ ಕಲಾ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಾಯಕ ರತ್ನಶ್ರೀ ಪ್ರಶಸ್ತಿಯನ್ನು ನೀಡಿ ಗೌ
ಧನ್ಯವಾದಗಳು ಖಾಜಾ ಸಾಬ್ ರವರಿಗೆ. ಹಾಗೆ ಆರ್ ಟಿ ಪರಮೇಶ್ವರಪ್ಪ ಶಿಕ್ಷಣ ಕ್ಷೇತ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವಾರ್ಡಿಯನ್ ಮಾತ್ರ ವೇದಿಕೆಯ ಮೇಲೆ ಬರಬೇಕು, ಫ್ಯಾಮಿಲಿಗೆ ಎಂಟ್ರಿ ಇಲ್ಲ. ಶ್ರೀ ಆರ್ ಟಿ ಪರಮೇಶ್ವರಪ್ಪ ಶಿಕ್ಷಣ ಕ್ಷೇತ್ರ. ದಯವಿಟ್ಟು ಮ್ಯೂಸಿಕ್ ಸಿಸ್ಟಮ್ ಅವರು ಸೌಂಡ್ ಕೊಡಿ ಸರ್ ಪ್ಲೀಸ್.
ತಾಲೂಕಿನ ರಾಮಜೋಗಿಹಳ್ಳಿಯಲ್ಲಿ ಜನಿಸಿ ಪಿಯುಸಿ ಬಿಎಡ್ ಮಾಡಿ ಇಪ್ಪತ್ತೆಂಟು ವರ್ಷಗಳಿಂದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಡ ಕುಟುಂಬದಿಂದ ಬಂದ ಇವರು ಬಾಲ್ಯದಲ್ಲಿಯೇ ಶಿಕ್ಷಕನಾಗಬೇಕೆಂಬ ಪಣ ತೊಟ್ಟಿದ್ದರು. ಹಾಸನ ಜಿಲ್ಲೆಯ ಸಕಲೇಶ್ವರ ತಾಲೂಕಿನ ಚಿನ್ನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಪ್ರಾರಂಭಿಸಿ ಉತ್ತಮ ಶಿಕ್ಷಕನಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸದ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸಹಳ್ಳಿಯಲ್ಲಿ ಉತ್ತಮ ಶಿಕ್ಷಕರಾಗಿ ಶಾಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರ ಸೇವೆಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಸಹ ಲಭಿಸಿವೆ.